ಎಲ್ರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ.
ಇವತ್ತು ನಿಮಗೆ Appis Cookeryಯಲ್ಲಿ ಒಂದು ಬೆಸ್ಟ್ ಹೋಮ್ ರೆಮಿಡಿಯನ್ನು ತಿಳಿಸ್ಕೊಡ್ತೀನಿ. ಅದು ಏನಕ್ಕೆ ಅಂತ ಅಂದರೆ, ನಿಮಗೆ ವಯಸ್ಸಿಗಿಂತ ಇನ್ನೂ ಕೂಡ ಎಂಗೇಜ್ ಇದ್ದೀರಾ, ತಲೆ ಕೂದಲು ಬೇಗ ಬಿಳಿ ಆಗ್ತಾ ಇದೆ ಅಂದಾಗ ಏನು ಮಾಡೋದು ಅನ್ನೋ ಒಂದು ದೊಡ್ಡ ಸಮಸ್ಯೆ ಇರುತ್ತೆ. ಇದಕ್ಕೆ ಏನು ಮಾಡೋದು ಅನ್ನೋ ಗೊಂದಲ ಕೂಡ ಇರುತ್ತೆ. ಈ ಸಮಸ್ಯೆಗೆ ನಾನಿವತ್ತು ನಿಮಗೆ ಹೋಮ್ ರೆಮಿಡಿಯನ್ನು ತಿಳಿಸ್ಕೊಡ್ತೀನಿ. ಪರ್ಮನೆಂಟಾಗಿ ನಿಮ್ಮ ತಲೆ ಕೂದಲು ಕಪ್ಪಾಗಿ ಮಾಡ್ಕೋಬೋದು. ಇದಕ್ಕೆ ನಾನು ಮೊದಲಿಗೆ ಒಂದು ಕಬ್ಬಿಣದ ಪಾತ್ರೆಯನ್ನು ತಗೊಂಡಿದ್ದೀನಿ. ಅದಕ್ಕೆ ನಾನು ಹೆನ್ನ ಮೆಹಂದಿಯನ್ನು ಹಾಕೊಳ್ತಾ ಇದ್ದೀನಿ. ಕಬ್ಬಿಣದ ಪಾತ್ರೆ ಯಾಕೆ ತಗೊಂಡೆ ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ. ಎಲ್ಲರೂ ಕೂಡ ಮೆಹಂದಿ ತಲೆಗೆ ಹಾಕ್ತಾರೆ, ಅದೊಂದು ರೀತಿ ನೀತಿ ಅನ್ನೋದು ಇರೋದಿಲ್ಲ. ಹೆಂಗೆ ಬೇಕೋ ಹಾಗೆ ಮಿಕ್ಸ್ ಮಾಡಿ ಹಾಕ್ತಾರೆ. ಹಾಗೆ ಹಾಕೋಕೆ ಹೋಗಬೇಡಿ. ಇವತ್ತು ನಾನು ಹೇಗೆ ಹೇಳ್ತಾ ಇದ್ದೀನಲ್ಲ ಆ ರೀತಿಯಾಗಿ ಮೆಹಂದಿ ಹಾಕಿ. ಮೆಹಂದಿ ಹಾಕಿದಾಗ ತಲೆ ಕೂದಲು ಬ್ರೌನ್ ಅಥವಾ ರೆಡ್ಡಿಶ್ ಆಗುತ್ತೆ. ಇದು ಹಾಕಿದಾಗ ನಿಮ್ಮ ಈ ರೀತಿ ಮಾಡಿ ಹಾಕಿದಾಗ ನಿಮ್ಮ ತಲೆ ಕೂದಲು ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಆಗಿ ಕಾಣಿಸುತ್ತೆ. ನಾನು ಸ್ವಲ್ಪ ಹೆನ್ನ ಮೆಹಂದಿ ಹಾಕೊಂಡಿದ್ದೀನಿ. ಅದಕ್ಕೆ ಆಮ್ಲ ಪೌಡರ್ ಅಂದರೆ ನೆಲ್ಲಿಕಾಯಿ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ. ಇವಾಗ 1-1.5 ಚಮಚದಷ್ಟು ನೆಲ್ಲಿಕಾಯಿ ಪುಡಿ. ನೆಲ್ಲಿಕಾಯಿ ಪುಡಿ ಕೂಡ ನಮ್ಮ ತಲೆ ಕೂದಲಿಗೆ ತುಂಬ ಒಳ್ಳೆಯದು. ಅದು ಬ್ಲ್ಯಾಕ್ ಆಗೋದಕ್ಕಾದರೂ ಆಗಿರ್ಬೋದು, ಅಥವಾ ಡ್ಯಾಂಡ್ರಫಿಗಾದರೂ ಆಗಿರ್ಬೋದು, ಅಥವಾ ತಲೆ ಕೂದಲು ಉದುರುತ್ತಾ ಇರುತ್ತಲ್ಲ ಅದಕ್ಕೂ ಕೂಡ ತುಂಬ ಒಳ್ಳೆಯದು. ಕಂಟ್ರೋಲ್ ಆಗುತ್ತೆ ನೆಲ್ಲಿಕಾಯಿ ಪೌಡ್ರ್ ಹಾಕೋದ್ರಿಂದ. ನೆಕ್ಸ್ಟು ಮೊಸರು ತೊಗೊಂಡಿದ್ದೀನಿ. ಮೊಸರಿನಲ್ಲೇ ನಾನು ಕಂಪ್ಲೀಟಾಗಿ ಮೆಹಂದಿಯನ್ನು ಕಲಿಸ್ತಾ ಇದ್ದೀನಿ. ಬೇರೆ ಏನನ್ನೂ ಕೂಡ ಯೂಸ್ ಮಾಡ್ತಾ ಇಲ್ಲ. ಇನ್ನು ಕೆಲವರು ಚಹಾ ಡಿಕಾಕ್ಷನ್ ಅದರಲ್ಲೂ ಕಳಿಸ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಇವಾಗ ನಮಗೆ ಒರಿಜಿನಲ್ ಟೀ ಪೌಡರ್ ಸಿಗೋದಿಲ್ಲ, ಅದಕ್ಕೆ ಎಲ್ಲ ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಅದಕ್ಕೋಸ್ಕರ ನಾನು ಟೀ ಡಿಕಾಕ್ಷನ್ನ ಯೂಸ್ ಮಾಡ್ತಾ ಇಲ್ಲ. ಬರೀ ಮೊಸರಿನಲ್ಲೇ ನಾನು ಮೆಹಂದಿಯನ್ನು ಕಲಿಸ್ತಾ ಇದ್ದೀನಿ. ನೀರು ಕೂಡ ನಾನು ಹಾಕ್ಕೊಳ್ತಾ ಇಲ್ಲ. ಈ ರೀತಿಯಾಗಿ ನಿಧಾನಕ್ಕೆ ಕಲಿಸ್ಕೋತಾ ಬರಬೇಕು ಮೆಹಂದಿನ. ನಾನು ಆಗಲೇ ಹೇಳಿದೆ, ನಾನು ಕಬ್ಬಿಣದ ಪಾತ್ರೆನ ಯಾಕೆ ತಗೊಂಡೆ ಅಂತ ಅಂದರೆ ಇದರಲ್ಲೇ ಇರೋದು ಗುಟ್ಟು, ಸೀಕ್ರೆಟ್ ಏನು ಅನ್ನೋದು. ಕಬ್ಬಿಣದ ಪಾತ್ರೆಯಲ್ಲೇ ನೀವು ಮೆಹಂದಿಯನ್ನು ಕಲಸಿ ಹಾಕೊಳ್ಳೋದು ಒಳ್ಳೆಯದು. ಕಬ್ಬಿಣದ ಅಂಶ ಇರುತ್ತಲ್ಲ, ಮೆಹಂದಿ ಜೊತೆ ಬಿಡುತ್ತೆ ಅದು. ಕಬ್ಬಿಣದ ಪಾತ್ರೆಯಲ್ಲಿ ನಾವು ಕಲಸಿಟ್ಟಾಗ ಬ್ಲ್ಯಾಕ್ ಕಲರ್ ಕಬ್ಬಿಣದ ಅಂಶ ಬಿಡುತ್ತೆ. ಕಬ್ಬಿಣದ ಕಿಲುಬು ಮೆಹಂದಿಗೆ ಬೀಳಬೇಕು. ಆಗ ಮೆಹಂದಿ ಕಪ್ಪಾಗೋದ್ರ ಜೊತೆಗೆ ನಿಮ್ಮ ಕೂದಲು ಕೂಡ ಕಪ್ಪಾಗುತ್ತೆ. ಅದಕ್ಕೋಸ್ಕರನೇ ನಾನು ಕಬ್ಬಿಣದ ಪಾತ್ರೆಯಲ್ಲಿ ಮೆಹಂದಿಯನ್ನು ಕಲಿಸ್ತಾ ಇದ್ದೀನಿ. ಇದನ್ನು ಆಯುರ್ವೇದ ಡಾಕ್ಟ್ರು ಕೂಡ ನಿಮಗೆ ಇದನ್ನು ಸಜೆಸ್ಟ್ ಮಾಡ್ತಾರೆ.
ಈ ರೀತಿಯಾಗಿ ಕಲಸಿ ನೀವು ಒನ್ ನೈಟ್, ಒಂದು ರಾತ್ರಿ ಕಲಸಿದ್ರೆ ಒನ್ ನೈಟ್ ಫುಲ್ ಇಟ್ಟು ಬೆಳಿಗ್ಗೆ ಅಷ್ಟೊತ್ತಿಗೆ ಹಚ್ಕೋಬೇಕಾಗತ್ತೆ. ಇನ್ನೊಂದೇನು ಗೊತ್ತಾ, ಹಚ್ಚಿ ಆದಮೇಲೆ ನೀವು ಶಾಂಪೂವಿನಲ್ಲೆಲ್ಲ ತೊಳೆಯೋದಕ್ಕೆ ಹೋಗಬೇಡಿ. ಶಾಂಪೂಲೆಲ್ಲ ತೊಳೆದ್ರೆ ಅದು ನಿಮ್ಮ ಮೆಹಂದಿ ನೀಟಾಗಿ ಹಿಡಿಯೋದಿಲ್ಲ. ಹಾಗಾಗಿ ಬರೀ ನೀರಿನಲ್ಲಿ ತೊಳಿಬೇಕು. ನೀಟಾಗಿ ಮೆಹಂದಿ ಹೋದ್ಮೇಲೆ, ತಲೆ ಕೂದಲೆಲ್ಲ ಡ್ರೈ ಆದಮೇಲೆ ತಲೆಯ ಬುಡ ಇರುತ್ತಲ್ಲ ನಿಮ್ಮದು, ಸ್ಕಾಲ್ಪ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ತಗೊಂಡು ಆ ಸ್ಕಾಲ್ಪಿಗೆ ಹಚ್ಕೊಳ್ತಾ ಬರಬೇಕು. ತಲೆ ಕೂದಲು ಇರುತ್ತಲ್ಲ ಅದ್ರ ಬುಡಕ್ಕೆ ಹಚ್ಕೋಬೇಕು, ಅದು ತುಂಬ ಒಳ್ಳೆಯದು. ಶಾಂಪು ಏನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಎಣ್ಣೆನ ತಲೆ ಕೂದಲಿನ ಬುಡಕ್ಕೆ ಹಚ್ಚಿ ನೀಟಾಗಿ ನಿಧಾನಕ್ಕೆ ಮಸಾಜ್ ಮಾಡಿ. ನಿಮಗೆ ಈ ಕಲರ್ ಇರುತ್ತಲ್ಲ, ಒಂದು 2ರಿಂದ 2.5 ತಿಂಗಳು ನಿಮ್ಮ ತಲೆ ಕೂದಲಲ್ಲಿ ಈ ಕಲರ್ ಉಳಿಯುತ್ತೆ. ನೀವು ಪದೇ ಪದೇ 15 ದಿನಕ್ಕೊಂದ್ಸಲ ಎಲ್ಲ ಬ್ಲ್ಯಾಕ್ ಹಾಕೋದು ಅಥವಾ ಮೆಹಂದಿ ಬೇರೆ ಬೇರೆ ಥರ ಕಲಸಿ ಹಾಕೋದೆಲ್ಲ ಇರೋದಿಲ್ಲ. ನಾನು ಹೇಳಿದ ಹಾಗೆ ಕಲಸಿ ನೀವು ಮೆಹಂದಿನ ಹಾಕೊಂಡ್ರೆ ತುಂಬ ಒಳ್ಳೆಯದು. ಜೊತೆಗೆ ನಿಮಗೆ ಬೇಗ ಬೇಗ ಕಲರ್ ಹಾಕ್ತಾ ಇರಬೇಕು, ಅದೊಂದು ಟೆನ್ಷನ್ ಇರೋದಿಲ್ಲ. ಮೆಹಂದಿ ರೆಡಿಯಾಗಿದೆ ಕಲಸಿರೋದು. ಇದನ್ನು ನಾನು ಮುಚ್ಚಿ ತೆಗೆದಿಡ್ತಾ ಇದ್ದೀನಿ. ಹೆಂಗಿರ್ತಾರೆ ಅವ್ರ ತಲೆ ಕೂದಲು ಬೇಗ ಬಿಳಿ ಆಗ್ತಾ ಇರುತ್ತೆ, ಅದಕ್ಕೂ ಆಗುತ್ತೆ. ಇನ್ನು ಆಲ್ರೆಡಿ ತಲೆ ಕೂದಲು ಬಿಳಿಯಾಗಿದೆ, ಏನಪ್ಪ ಮಾಡೋದು, ಪದೇ ಪದೇ ಕಪ್ಪು ಹಚ್ಚಬೇಕಲ್ಲ ಅಂತ ಇರ್ತೀರಲ್ಲ, ನೀವು ಕೂಡ ಟ್ರೈ ಮಾಡಿ ಹೇಗಾಯಿತು ಅನ್ನೋದನ್ನು ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಇದನ್ನ ಈ ಕೂಡಲೇ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. ನಮಸ್ಕಾರ.